ಅಣ್ಣ, ನಿಮ್ಮ ಮೊದಲಲ್ಲಿ ಇವತ್ತೇನು ಈರುಳ್ಳಿ ಬಿತ್ತನೆ ಮಾಡ್ಬಿಟ್ಟು ಕುಂಟೆ ಹೊಡಿತಿದ್ರೆ ಇದ್ರ ಬಗ್ಗೆ ಮಾಹಿತಿ ತಗೊಂಬನ.
ಹ್ಞೂ
ಮೊದಲನೇದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ಳೋಣ.
ನಮ್ಮದು ಬಚ್ಬರ್ನಟ್ಟಿ, ಬ್ಯಾಟಗೆರೆ ಬಸವಣ್ಣ ಅಂತಾರೆ.
ಹಾ, ನಿಮ್ಮ ಹೆಸರು? ಬ್ಯಾಟಗಿರಿ ಬಸಣ್ಣ. ಅಣ್ಣ, ಎಷ್ಟು ವರ್ಷದಿಂದ ನೀವು ಈ ಕೃಷಿ ಮಾಡ್ತಾ ಇದ್ದೀರಾ?
ನಾವು ಮೂವತ್ತು ನಲವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ನಲವತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ.
ಹ್ಞೂ.
ಓಕೆ, ಈ ನಿಮ್ ಭಾಗದಲ್ಲಿ ಬೆದ್ಲಿಗೆ ಆಯ್ತು, ನೀರಾವರಿಗೆ ಆಯ್ತು, ಏನೇನ್ ಬೆಳೆಗಳನ್ನ ಬೆಳಿತೀರಾ?
ಮೆಕ್ಕೆಜೋಳ, ನೀರುಳ್ಳಿ, ಸೂರ್ಯಕಾಂತಿ, ರಾಗಿ ಬೆಳಿತೀವಿ.
ಹಾ, ಓಕೆ. ಹಾ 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 ರಾಗಿನೂ ಬೆಳಿತೀರಾ?
ಹ್ಞೂ.
ಹಾ, ಓಕೆ. ಈರುಳ್ಳಿ ಎಷ್ಟು ವರ್ಷದಿಂದ ಬೆಳಿತಿದ್ದೀರಾ ಅಣ್ಣ?
ಅಲ್ಲಿಗೆ ಅದು ಮೂವತ್ತು ವರ್ಷದಿಂದ ಬೆಳೀತಾ ಇದ್ದಾರೆ.
ಮೂವತ್ತು ವರ್ಷದಿಂದ ಬೆಳಿತಿದ್ದೀರಾ.
ಹ್ಞೂ
ಓಕೆ, ಹೋದ ವರ್ಷ ಹಾಕಿದ್ರ ಈರುಳ್ಳಿನ?
ಹ್ಞೂ ಹಾಂ.
ಹೋದ ವರ್ಷ ಎಷ್ಟು ಎಕರೆಗೆ ಹಾಕಿದ್ರಿ, ಎಷ್ಟು ಕ್ವಿಂಟಲ್ ಅಥವಾ ರೇಟ್ ಸಿಗ್ತಾ ಹೆಂಗೆ? ಹಾ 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 ನೀ ನೀನ್ ಹೇಳಣ್ಣ.
ನಾ ಹಿಂದೆ ಸಾರಿ ಇಲ್ಲ ರೇಟ್ ಸಿಕ್ ಮುಂದೆ ಸಿಗಲಿಲ್ಲ. ಬ್ಯಾಸ ಮುಂಗಾರಿಗೆ ಹಾಕಿದ್ದಿಲ್ಲ, ಬ್ಯಾಸಿಗೆ ಹಾಕಿದ್ವಿ, ಸ್ವಲ್ಪ ಕಡಿಮೆ ಆಗಿತ್ತು ರೇಟ್.
ಹಾ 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 ಕಡಿಮೆ ಆಗೈತೆ. ಹಾ, ಓಕೆ. ಅಣ್ಣ, ಈಗ ಈ ಹೊಲಕ್ಕೆ ಆಲ್ರೆಡಿ ಈರುಳ್ಳಿ ಬಿತ್ತೀವಿ ಅಂತ ಹೇಳಿದ್ರೆ, ಇವಾಗ ಇದು ಎಷ್ಟು ಎಕರೆ ಜಮೀನು ಐತೆ, ಎಷ್ಟು ಎಕರೆ ಬೀಜ ಬೇಕಾಗುತ್ತೆ, ಯಾವ ತರ ಉಗ್ಗದ್, ಯಾವ ತರ ಚೆಲ್ಲದ್, ಯಾವ ತರ ದಪ್ಪನ ಅವಣ, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಹ್ಞೂ. ಹಾಂ, ಅವನಾಗ ಚೆಲ್ಬೇಕು. ದಪ್ಪ ಚೆಲ್ಲಿದ್ರೆ ಸಣ್ಣ ಗೆಡ್ಡೆ ಆಗ್ತದೆ, ತೀರಾ ತೆಳ್ಳಗೆ ಚೆಲ್ಲಿದ್ರೆ ದೊಡ್ಡ ಗೆಡ್ಡೆ ಅಡು ಬರಲ್ಲ.
ಹಾ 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 ಓಕೆ.
ಮೀಡಿಯಮ್ ಚೆಲ್ಬೇಕು.
ಹಾ ಹಾ ಬೀಜ ಎಲ್ಲಿಂದ ತಂದಿದ್ರಿ?
ರಾಣಿಬೆನ್ನೂರಲ್ಲಿ.
ರಾಣೆಬೆನ್ನೂರ?
ಹ್ಞೂ.
ಆ ಬೀಜದ ಹೆಸರ ಲೂಸಾ ಏನಾರು?
ಹಾಂ, ಇಂಡಿ ಮಾರ್ಕ್ ಅಂತ ಕೊಟ್ಟಿದ್ದಾರೆ.
ಇಂಡಿ ಇಂಡಿಯಾ ಮಾರ್ಟ್.
ಹ್ಞೂ.
ಹಾ ಹಾ ಇದು ಎಷ್ಟು ಎಕರೆ ಜಮೀನಣ್ಣ?
ಇಲ್ಲ, ಇದು ಎರಡು ಎಕರೆ ಬರ್ತದೆ.
ಒಂದ್ ಎಕರೆಗೆ ಒಂದು ಅವಣಾಗಿ ಅಥವಾ ಒಂದು ನಾರ್ಮಲ್ ಆಗಿ ಬಿತ್ತಬೇಕು ಅಂತಂದ್ರೆ ಎಷ್ಟು ಕೆಜಿ ಬೀಜ ಬೇಕಾಗುತ್ತೆ?
ಐದು ಕೆ ಜಿ ಬೇಕು.
ಐದ್ ಕೆಜಿ ಬೇಕಾಗುತ್ತಾ? ಓಕೆ. ಈ ಬೀಜ ಚೆಲ್ಲದ ಯಾರಣ್ಣ?
ನಾವೇ ಚೆಲ್ಲಿದ್ವಿ.
ನೀವೇ ಚೆಲ್ಲದ?
ಹ್ಞೂ.
ಹೆಂಗ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಬೀಜ ಇದನ್ನ ಗ್ರಿಪ್ ಹೆಂಗ್ ಸಿಗುತ್ತೆ?
ನಾವು ಕೈಯಾಗೆ ಚೆಲ್ತೀವ.
ಹಾ, ನಿಮ್ಗಾಲೆ ಮೊದ್ಲೇದಾನ ಚೆಲ್ತಾ ಅನುಭವ ಐತೆ.
ಹಾಂ, ಚೆಲ್ತಾ ಬರ್ತೇವಲ್ಲ, ಹಂಗಾಗಿ ಬೇರೆಯವ್ರು ಚೆಲ್ಲರ್ ಹಂಗೆ ಹಿಂಗೆ ನಾವು ಕಲ್ತ್ಕೊಂಡ್ವಿ, ನಾವು ಚೆಲ್ತಾ ಇದ್ದೀವಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹಾ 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 ಓಕೆ. ಆ ಓಕೆ ಅಣ್ಣ, ಹೋದ ವರ್ಷ ಮಳೆ, ಹೋದ ವರ್ಷದ್ದು ಮುಗೀತು ಈರುಳ್ಳಿ ತಗೊಂಡು, ಈ ವರ್ಷ ಈಗ ಹಾಕ್ಬೇಕು ಅನ್ನೋದಕ್ಕೂ ಮುಂಚೆನೆ ಈ ಭೂಮಿನ ಯಾವ ರಥ ಯಾವ ತರ ರೆಡಿ ಮಾಡ್ತೀರಾ?
ಹ್ಞೂ ಹ್ಞೂ
ಬೇಸಾಯ ಹೊಡಿಯೋದಾಗಿರ್ಬೋದು.
ಹ್ಞೂ ಎಲ್ಲ ಮಾಗಿ ಹೊಡ್ಸಿ ಮಾಗಿ ಹೊಡ್ಸಿದ್ವಿ, ಪ್ಲೋ ಹೊಡ್ಸಿದ್ವಿ, ರೋಟ್ ಹೊಡ್ಸಿದ್ವಿ.
ಹಾ ಹ್ಮ್ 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 ಓಕೆ.
ಮತ್ತು ಎತ್ತಿನ ಬೇಸಾಯದಾಗ ಒಂದಟ್ಟೆಲ್ಲ ಕುಂಟೆ ಹರ್ಕೊಂಡ್ವಿ, ಮತ್ತು ಇದೆಲ್ಲ ಬೋದೆ ಬಿಡಿಸಿದ್ವಿ.
ಹಾ ಹಾ ಓಕೆ. ಗೊಬ್ಬರ ಏನಾರು ಹಾಕೊಂಡ್ರ?
ನಾವು ಗೊಬ್ಬರ ದನದ ಗೊಬ್ಬರ ಹಾಕಿದ್ವಿ.
ದನಿ ಗೊಬ್ಬರ ಹಾಕಿದ್ರಾ?
ಹ್ಞೂ.
ದನಿ ಗೊಬ್ಬರ ನಿಮ್ದೇ ಇತ್ತ ಕೊಂಡು ತಗೊಂಬಂದ್ರ?
ಹಾಂ, ನಮ್ದು ಹಾಕಿದ್ವಿ.
ಎಷ್ಟೇ ಎಷ್ಟು ಹಾಕಿದ್ರಿ ಈ ಹೊಲಕ್ಕೆ?
ಒಂದು ನಾಲ್ಕು ಲೋಡ್ ಹಾಕಿ.
ನಾಲ್ಕು ಲೋಡ್ ಹಾಕಿದ್ರಾ?
ಹ್ಞೂ ಹ್ಞೂ.
ಹಾ.
ಎಂಟು ಲೋಡ್ ಹಾಕಿ.
ಹಾ ಹಾ ಓಕೆ ಆಯ್ತು. ಗೊಬ್ಬರ ಹಾಕೊಂಡು ಬೀಜ ಚೆಲ್ಕೊಂಡು ಆಮೇಲೆ ಇದು ಈಗ ಮಡಿ ಹೊಡಿತಿರೋದು?
ಹ್ಞೂ ಹಾಂ, ಮಡಿ ಬರೀ ನೆಲನ ಹೊಡಿತೀವಿ ಎಲ್ಲ ಹದ ಮಾಡ್ಕೊಂಡು ಮಾಗಿ ಮಾಡಿಸಿ ರೋಟ್ ಹೊಡಿಸಿ ಎತ್ತಿನ ಬೇಸಾಗ ಒಂದು ಎಲ್ಲ ಕುಂಟೆನ ಅರಿಗೆ ಅರಿಗೆ ಬಿಡ್ತೀವಿ.
ಹಾ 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 ಹಾ
ಹದ ಮಾಡ್ಕೊಂಡು ಮತ್ತೆ ತಿರ್ಗಿ ಎತ್ತಿನ ಬೇಸಾದಾಗೆ ನಾವು ಬೋದ್ ಹೊಡ್ಕೊಂಡು ಬೀಜ ಚೆಲ್ಲೋದು.
ಹಾ ಹಾ ಈಗ ನಿಮ್ಮ ಫಸ್ಟ್ ನೀವು ಬೋದ್ ಹೊಡ್ಕೊಂಡು ಆ ಬೋದ್ನೊಳಕ್ಕೆ ಏನ್ ಮಡಿ ಐತಿ ಇದ್ರೊಳಗೆ ಬೀಜ ಚೆಲ್ಲಿ ಮತ್ತೆ ಕುಂಟೆ ಹೊಡಿಯೋದು.
ಬಿ ಹಾಂ ಹಾಂ ಮ ಹಾಂ
ಹಾ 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 ಓಕೆ. ಈಗ ಏನ್ ನಿಮ್ ಹುಡುಗ ಕುಂಟೆ ಹೊಡಿತಿದಾರೆ, ಇದು ಚೆಲ್ಲಿರೋದು.
ಹ್ಞೂ ಹ್ಞೂ ಚೆಲ್ಲಿರೋದು.
ಹಾ ಓಕೆ. ಈಗ ಕುಂಟೆ ಹೊಡಿತಿದ್ರಲ್ವಾ, ಇನ್ನೆಷ್ಟು ದಿವಸಕ್ಕೆ ಇದ್ರಲ್ಲಿ ಮೊಳಕೆ ಕಾಣಿಸುತ್ತೆ?
ಹ್ಞೂ ಇನ್ನು ಏಳು ದಿವ್ಸ ಕಾಣ್ತತೆ.
ಏಳು ದಿವಸಕ್ಕೆ ಕಾಣುತ್ತಾ?
ಹ್ಞೂ ನೀರು ಕಟ್ಟಿ.
ಓಕೆ.
ಹ್ಞೂ
ಹಾ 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 ಇದು ಆ, ಮಳೆ ಆಶ್ರಿತನ ಅಥವಾ ನೀರಾವರಿನ?
ನೀರಾವರಿ.
ನೀರಾವರಿನ.
ಹ್ಞೂ
ಈ ಒಂದ್ ಎರಡು ಎಕರೆಗೆ ಎಷ್ಟು ನೀರ್ ಬೇಕಾಗುತ್ತೆ?
ಹ್ಞೂ ಬೇಕು ಸ್ವಾಮಿ, ಭಾಳ ನೀರು ಬೇಕಾಗ್ತವೆ.
ಬಹಳ ನೀರ್ ಬೇಕಾಗುತ್ತಾ?
ಹಾಂ, ನೀರು
ಸರಿ ಅಣ್ಣ, ಇವಾಗ ನೀವು ತಂದಿರೋ ಬೀಜ ಒಂದ್ ಕೆಜಿಗೆ ಏನ್ ರೇಟ್ ಐತಿ ಮಾರ್ಕೆಟ್ನಾಗ, ಹೆಂಗ್ ಕೊಡ್ತಂದ್ರಿ?
ಹೆಂಗೆ ಸಾವಿರದ ನೂರು ರೂಪಾಯಿ ಕೆ ಜಿ.
ಸಾವಿರದ ಇನ್ನೂರು ರೂಪಾಯಿ ಒಂದ್ ಕೆಜಿ.
ಹಾಂ ಹ್ಞೂ
ಐದ್ ಕೆಜಿ ಬೇಕಾಗುತ್ತೆ ಅಂದ್ರೆ ಒಂದ್ ಎಕರೆಗೆ.
ಹಾಂ
ಓಕೆ. ಈ ಡಿ ಇದನ್ನ ಕೊಟ್ಟಿಗೆ ಗೊಬ್ಬರ ದನಿ ಗೊಬ್ಬರ ಹಾಕೊಂಡ್ರಲ್ಲ, ಇದನ್ ಬಿಟ್ಬಿಟ್ಟು ಗೌರ್ಮೆಂಟ್ ಗೊಬ್ಬರ ಏನಾರು ಹಾಕೊಂಡ್ರ ಬೇಕಾಗುತ್ತಾ ಬೇಡವಾ?
ಹಾಂ ಎಲ್ಲ ಮುಂದೆ ಹಾಕೋದು.
ಈಗೇನ್ ಬೇಕಾಗಿಲ್ಲ. ಹಾ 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 ಈಗ ಒಂದ್ಸರಿ ಈರುಳ್ಳಿ ಬಿತ್ತಿದ್ಮೇಲೆ ಎಷ್ಟು ತಿಂಗಳಿಗೆ ಅದು ಬೆಳೆ ಕಟಾವಿಗೆ ಬರುತ್ತೆ?
ಹ್ಞೂ ಮೂರು ತಿಂಗಳು ತುಂಬಬೇಕು ಸ್ವಾಮಿ.
ಮೂರ್ ತಿಂಗಳು ತುಂಬಿದ್ಮೇಲೆ.
ಹ್ಞೂ
ಹ್ಮ್ ಓಕೆ.
ನಾಲ್ಕು ತಿಂಗಳು ಆಗ್ತದೆ.
ಮೂರರಿಂದ ನಾಲ್ಕು ತಿಂಗಳಂತ ಅನ್ಕೊಂಬನ.
ಹಾಂ, ನಾಲ್ಕು ತಿಂಗಳು.
ಹಾ ಓಕೆ ಅಣ್ಣ, ಇದರಲ್ಲಿ ಏನೇನ್ ಕೆಲಸ ಬರುತ್ತೆ ಈ ಮೂರ್ ತಿಂಗಳಲ್ಲಿ ಹುಟ್ಟಿ ಆದ್ಮೇಲೆ?
ಹ್ಞೂ ಹಾಂ, ಕಳೆ
ಓಕೆ, ಕಳೆ ಆಮೇಲೆ?
ಔಷಧಿ ಹೊಡೆಯೋದು, ಮತ್ತು ಮೇಲು ಗೊಬ್ಬರ ಹಾಕ್ಬೇಕು.
ಹ್ಮ್ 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 ಹಾ ಹಾ
ಯೂರಿಯಾನ ಡಿ ಎ ಪಿನ ಅದೊಂದು ಐಟಮ್ ಅದೊಂದು ಐಟಮ್ ಹಾಕ್ಬೇಕು.
ಹಾ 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 ಓಕೆ ಅಣ್ಣ, ಈ ಭೂಮಿ ನೀವ್ ಏನ್ ನಿಂತಿದ್ರ ಇದು ಯಾವ ತರ ನೆಲ?
ಹಂಗಾಗಿ ಗೆಡ್ಡೆ ಸೈಜ್ ಬರ್ತತೆ. ಹಾಂ,
ಎರೆಹೊಲ, ಕೆಂಪು ನೆಲ, ಕೆಂಗ್ಲ ನೆಲ ಅಂತಾರೆ.
ಎರೆ ಅಲ್ಲ ಇದು ಎಲ್ಲ ಮಿಕ್ಸ್.
ಹಾ ಹಾ ಮಿಕ್ಸ್ ಆಯ್ತಾ?
ಹಾಂ, ಮಿಕ್ಸ್ ಆಯ್ತು.
ಓಕೆ. ಈ ನೆಲದಲ್ಲಿ ಸ್ವಲ್ಪ ಕಳೆ ಜಾಸ್ತಿ ಬರುತ್ತಾ ಹೆಂಗೆ?
ಹಾಂ, ಜಾಸ್ತಿ ಬರ್ತದೆ.
ಕಳೆ ಜಾಸ್ತಿ ಬರುತ್ತಾ?
ಹ್ಞೂ ಹ್ಞೂ
ಓಕೆ. ಕಳೆ ತೆಗಿಯಕ್ಕೆ ಹೋದ ವರ್ಷ ಏನಿತ್ತು ಅಣ್ಣ ಕೂಲಿ?
ಮುನ್ನೂರು ರೂಪಾಯಿ ಇತ್ತು.
ಮುನ್ನೂರು ರೂಪಾಯಿ.
ಹ್ಞೂ ಇನ್ನೂರು ಇನ್ನೂರೈವತ್ತು ಮುನ್ನೂರು ನಡೀತೈತೆ, ಈಗಲೂ ನಡೀತೈತೆ.
ಹ್ಮ್ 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 ಹಾ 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 ಈಗಲೂ ನಡೀತತೆ.
ಹ್ಞೂ
ಹಾ ಹಾ ಓಕೆ. ಇವಾಗ ಅಣ್ಣ, ಈರುಳ್ಳಿಗೆ ನಾರ್ಮಲ್ ಮಾತಾಡುವಾಗ ರೋಗ ಬಿದ್ದೈತೆ, ಕೆಂಪಾಗೈತೆ, ಕರ್ಗಾಗೈತೆ, ಒಣಗ್ತೈತೆ ಅಂತೀವಿ.
ಹಾಂ
ನಿಮ್ಗೆ ಅದು ಹೆಸರು ಗೊತ್ತಿಲ್ಲದ್ರೂ ಒಂದು ನಾರ್ಮಲ್ ಆಗಿ ಬಂದ್ರೆ ಏನೇನ ಯಾವ ತರ ರೋಗಗಳು ಬರ್ತವೆ, ಏನಾಗುತ್ತೆ ಈರುಳ್ಳಿ?
ಹಾಂ ಹ್ಞೂ ಕೆಂಪು ತೊಂಡೆಲ್ಲ ಕೆಂಪಾಗ್ತದೆ.
ಓಕೆ.
ನಸಿ ಹುಳಿ ಬೀಳ್ತತೆ.
ಹಾ ಓಕೆ. ಹಾ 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 ಔಷಧಿ ಕೊಡ್ತಾರೆ, ಅದನ್ನ ತಂದು ಹೊಡಿತೀರ.
ಹಾಂ, ಹಿಂಗೆ ನಾನಾ ಥರ ಇರ್ತವೆ. ನಾವು ಅವ್ರಿಗೆ ತೋರಿಸಿದ್ರೆ ಈ ಥರ ಅಂದ್ರೆ ಅವ್ರು ಔಷಧಿ ಕೊಡ್ತಾರೆ. ಹಾಂ ಹಾಂ, ಕಂಟ್ರೋಲ್ ಬರ್ತದೆ.
ಹಾ ಸರಿ ಆಯ್ತು. ಹಾ ಹಾ ಅಣ್ಣ, ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಿ ಈರುಳ್ಳಿ ಇದಕ್ಕೆ ನೀರು ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ಬೇಕಾಗುತ್ತೆ?
ಹ್ಞೂ ಹಾಂ,
ದೊಡ್ಡದಾದಂಗೆ ದೊಡ್ಡದಾದಂಗೆ ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ಬೇಕಾಗುತ್ತೆ?
ಈಗ ಮೂರು ದಿನಕ್ಕೆ ಒಂದ್ಸಲ ಕೊಡ್ಬೇಕು ಸ್ವಾಮಿ ಹುಳಿ ನೀರು.
ಮೂರ್ ದಿವಸಕ್ಕೊಂದ್ಸರಿ.
ಹ್ಞೂ ಹಾಂ, ದೊಡ್ಡದಾದ್ಮೇಲೆ ನಾಲ್ಕು ಐದು ದಿನ ಒಂದು ಟೈಮ್ ಎಂಟು ದಿನ ಆಗಲಿ ಮಳೆ ಹಿಡ್ಕೊಂಡಾಗ ಎಂಟು ದಿನ ಬಿಟ್ಕೊಡು ನಡೀತತೆ.
ದೊಡ್ಡದಾದ್ಮೇಲೂ ಅಷ್ಟೇನೆ? ಹಾ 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 ಓಕೆ.
ಇವಾಗೆಲ್ಲ ಡ್ರಿಪ್ಪು ಸ್ಪ್ರಿಂಕ್ಲರೆಲ್ಲ ಈಗ ಬಂದವು.
ಹ್ಮ್ ಹ್ಮ್
ಮೊದ್ಲಿದ್ದು ಬರೀ ಇದೇ ಬೇಸಾಯ.
ಓಕೆ ಅಣ್ಣ, ಇದು ಬಿತ್ತಿದ ಮೇಲೆ ಇದು ಸಾಲು ದಿಬ್ಬ ದಿಬ್ಬ ಕಾಣ್ತಿದೆಯಲ್ಲ, ಇದು ಏನು ಎತ್ತಿನ ಬೇಸಾಯದಲ್ಲಿ ಮಾಡ್ಕೊಂಡಿದ್ದ, ಹೆಂಗ್ ಮಾಡ್ಕೊಂಡಿದ್ದ ಮಡಿನ?
ಹಾಂ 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 ಎತ್ತಿನ ಬೇಸಾಯದಾಗ.
ಎತ್ತಿನ ಬೇಸಾಯದಲ್ಲಿ ಹೆಂಗ್ ಬಂತು, ಹೆಂಗ್ ಬರುತ್ತೆ ದಿಂಡು?
ಈಗ ನೋಡಿ ಹಂಗೆ ಅದನ್ನೇ ದಬ್ಬೆ ಕಟ್ತೀವಿ ಕೆಳಕ್ಕೆ.
ಕೆಳಗ್ ದಬ್ಬೆ ಕಟ್ಟಿದಾಗ ಮಣ್ಣು ಏರ್ಕೊಂಬಂದು ಏರಿ ಆಗುತ್ತೆ.
ಹಾಂ ಏರ್ಕ ಹಾಂ ಇವಾಗ ದಬ್ಬೆ ಬಿಚ್ಚಿದ್ದೀವಿ.
ಹಾ ಹಾ ದೆಬೆ ಬಿಚ್ಚಿದ್ರಿ ಇವಾಗ ಕುಂಟೆಗೆ.
ಹಾಂ ಹಾಂ ಹಂಗೆ.
ಹ್ಮ್ ಸರಿ ಅಣ್ಣ, ನೋಡಿದ್ವಿ ಈರುಳ್ಳಿನ ಇದೇ ತರ ನೀವ್ ಏನ್ ಮಾಡಿದ್ರಿ, ಮಡಿ ಮಾಡಿ ಆಯ ನೀರಲ್ಲೂ ಬೆಳಿತಾರೆ, ಡ್ರಿಪ್ ಅಲ್ಲೂ ಬೆಳಿತಾರೆ, ಸ್ಪ್ರಿಂಕ್ಲರ್ ಅಲ್ಲೂ ಬೆಳಿತಾರೆ.
ಹ್ಞೂ ಹಾಂ ಹಾಂ
ಆ, ನೀವು ನೋಡಿರೋ ಪ್ರಕಾರ ಯಾವ್ದು ಚೆನ್ನಾಗಿ ಅನ್ಸುತ್ತೆ?
ಇದೇ ಬೆಸ್ಟ್.
ಇದೇ ಬೆಸ್ಟ್.
ಹಾಂ ಇದು ಒಳ್ಳೆ ಅದು ಇಂಪ್ರಾಗ ಅದು ಅದರಷ್ಟಕ್ಕೆ ಅದು ನೀರು ಹರಿಯುತ್ತದೆ, ಚೆನ್ನಾಗಿ ಬರ್ತದೆ.
ಯಾವ ತರ ಇದು? ಹಾ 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 ನೀರ್ ಹರಿದ್ರೆ ಗೆಡ್ಡೆ ಚೆನ್ನಾಗ್ ಬರ್ತವೆ, ಸ್ಪ್ರಿಂಕ್ಲರ್ಗೆ ಅಷ್ಟು ಚೆನ್ನಾಗ್ ಬರಲ್ಲ ಅಂತ ನಿಮ್ಮ ಅಭಿಪ್ರಾಯ.
ಇಲ್ಲ ಇಲ್ಲ. ಹಾಂ
ಹಾ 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 ಅಣ್ಣ, ಈ ವರ್ಷ ಮಳೆ ಚೆನ್ನಾಗ್ ಬಂದೈತಾ ಹೆಂಗೆ? ಆಮೇಲೆ ಈರುಳ್ಳಿ ಬಿತ್ತಕ್ಕೆ ನೀವೇನ್ ನೀರಾವರಿ ಐತಿರಲ್ಲ, ಒಳ್ಳೆ ಟೈಮು, ಒಳ್ಳೆ ತಿಂಗಳು, ಒಳ್ಳೆ ಅದ ಯಾವ್ದು ಯಾವ ಯಾವ ಟೈಮ್ ಚೆನ್ನಾಗಿ ಈಗ ಬಿತ್ತಿದ್ರಲ್ಲ ಇದೇ ಕರೆಕ್ಟ್?
ಹಾಂ
ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಇದೇ ಟೈಮ್ ಸ್ವಾಮಿ.
ಇದೇ ಚೆನ್ನಾಗೆ.
ಹಾಂ ಈ ತಿಂಗಳೇ ತಿಂಗಳು.
ಹಾ, ಇನ್ನೊಂದು ತಿಂಗಳು, ಈ ತಿಂಗಳು ಪೂರ್ತಿ ಬಿತ್ಬೋದು, ಒಳ್ಳೆ ಟೈಮ್ ಬಿತ್ತಲಿಕ್ಕೆ.
ಹಾಂ ಹಾಂ ಮುಂದಿನ ತಿಂಗಳು ಬಿತ್ತು.
ಹಾ, ಮುಂದಿನ ತಿಂಗಳವರೆಗೂ ಬಿತ್ತಬೋದು.
ಹಾಂ
ಅಣ್ಣ, ನೋಡ್ತಾ ಇದೀವಿ ನಿಮ್ ಕಡೆ ಯಾವಾಗ್ಲೂ ಈರುಳ್ಳಿ ಹಾಕ್ತಾರೆ.
ಹ್ಞೂ
ಮೂರ್ ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಒಂದ್ಸರಿ ಮಾತ್ರ ರೇಟ್ ಆಗುತ್ತೆ.
ಹ್ಞೂ
ಆಮೇಲೆ ನಿಮಗೆ ಲಾಸು ಆಗ್ತಿರುತ್ತೆ.
ಹ್ಞೂ
ಇಷ್ಟು ಲಾಸ್ ಆದ್ರೂ ಯಾಕೆ ನೀವು ಈರುಳ್ಳಿ ಹಾಕ್ತೀರಾ ಮತ್ತೊತ್ತು?
ಅದು ಒಂದು ಸಲ ಆಗ ಒಂದು ಸಲ ರೇಟ್ ಸಿಕ್ಕರೆ ಲಾಸ್ ಆಗಿದ್ದೆಲ್ಲ ಬರ್ತದಲ್ಲ ಸರ್.
ಹಾ, ಹಂಗೆ.
ಹಂಗಾಗಿ ಹಾಂ ಈ ವರ್ಷ ಹಾಕ್ಲಿಲ್ಲ ಅಂದ್ರೆ ಅವತ್ತೇ ಆ ವರ್ಷ ರೇಟ್ ಆಗಿರ್ತತೆ.
ಹಾ, ರೇಟ್ ಚೆನ್ನಾಗ್ ಸಿಕ್ಬಿಟ್ರೆ ಎರಡು ಮೂರು. ಹಾ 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 ಹಾ
ಹಂಗಾಗಿ ಹ್ಞೂ ಬಿಡಂಗಿಲ್ಲ.
ಓಕೆ.
ಹಾಂ
ನೀವು ಲಿಮಿಟ್ ಆಗಿ ಪ್ರತಿ ವರ್ಷನೂ ಹಾಕ್ತೀವಿ ಅಂತಂದ್ರೆ ಎಷ್ಟು ಹಾಕ್ತೀರಾ ಮಿನಿಮಮ್ ಎಕರೆ?
ಒಂದು ಐದು ಕೆ ಜಿ ಆದ್ರೂ ಹಾಕಿರ್ತೀವಿ ಕೊನೆಗೆ, ಒಂದು ಐದು ಹತ್ತು ಕೆ ಜಿ.
ಹಾ, ಐದು ಕೆಜಿ ಒಂದ್ ಎಕರೆಗಾರ ಹಾಕಿ ಹಾಕ್ತೀರಾ?
ಹಾಂ ಒಂದು ಎಕರೆಗೆ ಅಂತ.
ಹಾ
ಹಾಂ ಹಾಕ್ತಾರೆ, ಕ್ವಿಂಟಲ್ ಗಟ್ಟಲೆ ಹಾಕ್ತಾರೆ ಸ್ವಾಮಿ.
ಹಾ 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 ಜಮೀನ್ ಜಾಸ್ತಿ.
ನಮ್ಮ ಸ್ವಲ್ಪ ಜಮೀನು ಸ್ವಲ್ಪ.
ಹಾ ಹಾ ಮೇಂಟೈನ್ ಮಾಡಕ್ಕಿದ್ದಾರ ಹಾಕಂತಾರೆ.
ಹಾಂ ಹಾಂ ಕ್ವಿಂಟಲ್ ಗಟ್ಟಲೆ ಹಾಕ್ತಾರೆ ಸ್ವಾಮಿ.
ಹ್ಮ್ ಸರಿ. ಹ್ಮ್ ಅಣ್ಣ, ಈಗ ನೀನು ಹೊಲದಲ್ಲಿ ಎಲ್ಲಾ ಚೆನ್ನಾಗಿದ್ದು, ಫಸಲುನು ಗಿಡನೂ ಚೆನ್ನಾಗ್ ಬಂದು, ಯಾವುದೇ ರೋಗ ಇಲ್ದಂಗ್ ಬಂದು ಎಲ್ಲಾ ಅನುಕೂಲ ಆಗಿದ್ರೆ ಸುಮಾರು ಒಂದ್ ಎಕರೆ ಎಷ್ಟು ಕ್ವಿಂಟಲ್ ತೆಗಿಬೋದು?
ಹ್ಞೂ ಹ್ಞೂ
ಇನ್ನೂ ಚೆನ್ನಾಗಿ ಬೆಳೆದ್ರೆ ಎಷ್ಟು ತೆಗಿಬೋದು? ಮಿನಿಮಮ್ ಎಷ್ಟು ಬರ್ಬೇಕಪ್ಪ ನಮ್ ಬೆಳೆದಿದ್ಕೆ ಅನ್ನೋದಾದ್ರೆ ಎಷ್ಟು ಕ್ವಿಂಟಲ್ ಬಂದ್ರೆ ನಿಮ್ಗೆ ಒಂದ್ ಹಾಕಿದ ಬಂಡವಾಳ ಲಾಭ ಅಂತ ಅನ್ಸುತ್ತೆ? ಕ್ವಿಂಟಲ್
ಹ್ಞೂ ಹ್ಞೂ ಹ್ಞೂ
ಇನ್ನೂರು ಕ್ವಿಂಟಲ್. ಹಾ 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 ಹಾ
ಚೆನ್ನಾಗಿ ಬಂದ್ರೆ
ಹ್ಞೂ
ಚೆನ್ನಾಗ್ ಬಂದ್ರೆ ಓಕೆ, ಒಂದ್ ಇನ್ನೂರು ಕ್ವಿಂಟಲ್ ಅಂತ ಹೇಳೋಣ.
ಹ್ಞೂ
ಕ್ವಿಂಟಲ್ ಅಂದ್ರೆ ಅಲ್ಲಿಗೆ ನಾನೂರು ಪ್ಯಾಕೆಟ್ ಲೆಕ್ಕ ತಗೊಂಡು
ಹ್ಮ್ ಹ್ಮ್ ಒಂದ್ ನೂರೈವತ್ತು ಮೇಲಂತೂ ಬರ್ಬೇಕು
ಬೆಳಿ.
ಹಾಂ ಬರ್ರಿ ಸ್ವಾಮಿ.
ಬರ್ಬೇಕು ಮಿನಿಮಮ್.
ಹಾಂ ಒಂದು ಅರವತ್ತು ಎಪ್ಪತ್ತು ಕೆ ಜಿ ಕಿನ್ನ ಪಾಕೆಟ್ ಹಿಡಿತದೆ ಒಂದು.
ಹ್ಮ್ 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 ಓಕೆ ಅಣ್ಣ, ಈರುಳ್ಳಿ ಕಟಾವಿಗೆ ಬಂದ್ಮೇಲೆ ಏನೇನ್ ಕೆಲಸ ಇರುತ್ತೆ? ಕಟಾವಿಗೆ ಬಂದೈತಪ್ಪ, ನಾಳೆಯಿಂದ ಗೆಡ್ಡೆ ಕೀಳ್ಬೇಕು ಅಂತೀವಿ, ಎಷ್ಟು ದಿವಸ ಕೆಲಸ ಇರುತ್ತೆ, ಏನೇನ್ ಕೆಲಸ ಆಗುತ್ತೆ ಸ್ವಲ್ಪ ಹೇಳ್ರಿ.
ಹಾಂ ಹಾಂ ಅದು ಒಂದು ಹದಿನೈದು ದಿನ ಆಗ್ತದೆ ಸ್ವಾಮಿ ಎಲ್ಲ ಕೊರ್ಸ್ಕೊಂಡೆಲ್ಲ.
ಹಾ ಹಾ ಸ್ಟಾರ್ಟಿಂಗ್ ಇಂದ ಏನೇನ್ ಮಾಡ್ತೀರಾ?
ಈಗ ಕಿತ್ತು ಹಾಕೋದು, ಮೆದೆ ಒಣಗ್ಬೇಕು.
ಕಿತ್ತ ಎಷ್ಟು ದಿವಸ ಒಣಗ್ಬೇಕು?
ಇನ್ನು ಎಂಟು ದಿನ.
ಒಂದ್ ವಾರ.
ಹ್ಞೂ ಒಂದು ವಾರ ಎಂಟು ದಿನ.
ಹ್ಮ್ ಸರಿ, ಆಮೇಲೆ?
ಆಮೇಲೆ ಎಲ್ಲ ದುಂಡಿಗೆ ಹಾಕಿ ಕೊರೆಸೋದು.
ಹಾ ಹಾ ಓಕೆ.
ಹಾಂ ಕೊರೆಸಿದ ಮೇಲೆ ಎಲ್ಲ ಮತ್ತೆ ಚೀಲಕ್ಕೆ ಹಾಕೋದು, ತಿರ್ಗಿ ಮತ್ತೆ ಐಟಮ್ ಮಾಡೋದು, ಐಟಮ್ ಮಾಡಿ ಕಳ್ಸೋದು.
ಹ್ಮ್ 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 ರೇಟ್ ನೋಡ್ಕೊಂಡು ಆಮೇಲೆ ಮಾರೋದು.
ಹ್ಞೂ ಸ್ವಾಮಿ. ಹಾಂ ರೇಟ್ ಇರಲಿ ಬಿಡಲಿ ಬಂದತ್ತಂದ್ರೆ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋದಾಗ ರೇಟ್ ಆಗ್ತದೆ ಕಡಿಮೆ ಆಗ್ತದೆ ಗೊತ್ತಿಲ್ಲ.
ಹ್ಮ್ ಓಕೆ.
ಹಾಂ
ಹ್ಮ್ ಅಣ್ಣ, ಈ ಈರುಳ್ಳಿ ಮಧ್ಯದಾಗ ಏನಾರು ಬೆಳೆಯಕ್ ಬರುತ್ತಾ ಅಥವಾ ಏನು ಬರಲ್ಲ? ಈರುಳ್ಳಿ ಮಧ್ಯದಾಗ ಏನು ಬೆಳೆಯಕ್ ಬರಲ್ಲ.
ನೀ ನೀರುಳ್ಳಿ ಮಧ್ಯೆ ಏನು ಬೆಳೆಯಕ್ಕೆ ಬರಲ್ಲ.
ಹ್ಮ್.
ನೀರುಳ್ಳಿ ಕಟಾವು ಆದ್ಮೇಲೆ ಬೆಳಿಬೋದು.
ಹಾ, ಈರುಳ್ಳಿ ಸೆಂಟರ್ನಾಗ ಅದು ಇದು ಏನು ಮೆಣಸಿನ ಗಿಡ ಏನು ಬದಿನಾಗೆಲ್ಲ ಹಾಕಿ ಬೆಳೆಯಕ್ ಬರಲ್ಲ.
ಹಾಂ, ಏ ಇಲ್ಲ ಇಲ್ಲ, ಹಾಕ್ಬೋದು. ಬೆದ್ಲಿಗೆ ಹಾಕ್ತಾರೆ, ಅಕ್ಕಡಿ ಹಾಕ್ತಾರೆ ಬೆದ್ಲಿಗೆ, ನೀರಾವರಿಗೆ ಹಾಕಕ್ ಬರಲ್ಲ.
ಹಾ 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 ಬೆದ್ಲಿಗೆ. ಹಾ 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 ನೀರಾವರಿಗೆ ಹಾಕಕ್ ಬರಲ್ಲ.
ಈಗ ದಿ ಇದ್ರಾಗ ಉಣಿಸ್ಕೋಬೋದು, ಇದ್ರಾಗೆಲ್ಲ ತುಳಿತ.
ಹ್ಮ್ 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 ಹ್ಮ್.
ಹ್ಞೂ ಮತ್ತೆ ಬರಲ್ಲ,
ಇಲ್ಲ, ಅದು ಸಾಲಿಗೆ ಈರುಳ್ಳಿ ಬರಲ್ಲ.
ಹಾ ಹಾ
ತಿರ್ಗಾ ಅದ್ರಾಗ ಕುಂಟೆ ಹೊಡಿಯಕ್ಕೆ ಬರಲ್ಲ. ಅವು ಮೆಣಸಿನ ಗಿಡಕ್ಕೆ ಕುಂಟೆ ಹೊಡಿಬೇಕು.
ಹಾ ಹಾ ಅದೇ ಅದೇ ಅದೇ.
ಹ್ಞೂ, ಅವಕ್ಕೆಲ್ಲ ಬೋಧೆ ಎಬ್ರಿಸ್ಬೇಕು ಅವಕ್ಕೂ.
ಹ್ಮ್ ಹಂಗಾಗಿ ಮತ್ತೇನು ಹಾಕಕ್ ಹೋಗಲ್ಲ.
ಹ್ಞೂ ಹ್ಞೂ ಅದಾಗತ್ತಂಕ ಏನು.
ಹ್ಮ್ ಹ್ಮ್ ಹ್ಮ್. ಅಣ್ಣ, ಈ ನಿಮ್ಮ ಭಾಷೆಯಲ್ಲಿ ಕೂಳೆ ಚೇಂಜ್ ಮಾಡೋದು ಅಂತಾರೆ, ಹಾಕಿದ ಹೊಲಕ್ಕೆ ಹಾಕಲ್ಲ.
ಹ್ಞೂ ಹ್ಞೂ
ಏನು ಕೂಳೆ ಚೇಂಜ್ ಮಾಡೋದು ಅಂದ್ರೆ ಎಷ್ಟು ವರ್ಷಕ್ಕೊಂದ್ಸರಿ ಚೇಂಜ್ ಮಾಡ್ಬೇಕು, ಸ್ವಲ್ಪ ಹೆಂಗೆ ಅದು?
ಒಂದು ಬೆಳೆ ಚೇಂಜ್ ಮಾಡಿದ್ರೆ ಸಾಕು.
ಒಂದ್ ಬೆಳೆ.
ಹಾಂ
ಹಾ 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 ಹಾಕಿದ ಹೊಲಕ್ಕೆ ಹಾಕಿದ್ ಬ ಹಾಕ್ಬಾರ್ದು.
ಹಾಂ, ಈಗ ಹಾಕಿದ್ಕೆ ಹಾಕ್ತೀವಿ, ಬೇಸಿಗೆ ಬೇರೆ ಬೆಳೆ ಹಾಕ್ತೀವಿ, ಮುಂಗಾರಿಗೆ ಮತ್ತೆ ಮತ್ತೆ ತಿರ್ಗಿ ಅದನ್ನ ಹಾಕ್ತೀವಿ.
ಹಾ, ಅದು ಏನಾಗುತ್ತಾ? ಹಾ ಹಾ ಓಕೆ.
ಸ್ವಲ್ಪ ಹೊಲ ಅಲ್ಲ ಭಾಳ.
ಹಾ ಹಾ ಈ ಈರುಳ್ಳಿ ಬೆಳೆದ್ಬಿಟ್ಟು ನೆಕ್ಸ್ಟ್ ಇದೇ ಹೊಲ್ದಾಗ ಬೇಸಿಗೆಗೆ ಬೇರೆ ಬೆಳೆ ಹಾಕ್ಯಂಬುದು.
ಹಾಂ, ಬೇರೆ ಬೆಳೆ ಹಾಕ್ತೀವಿ ಹಂಗಾಗಿ.
ಹ್ಮ್ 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 ಹಂಗಾಗಿ ಕೂಳೆ ಚೇಂಜ್ ಮಾಡ್ಬೇಕು.
ಹಾಂ, ಅದು ಹಾಕಿದ ಕೋಳಿಗೆ ಹಾಕ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಹಂಗೆ ಗೊಬ್ಬರ ಮಣ್ಣು ತಾಕತ್ತಾಗ ಏರಿಸ್ಕೊಂಡಾರು.
ಹ್ಮ್ ಹ್ಮ್ ಹ್ಮ್
ಈಗ ಮುಂಗಾರಿಗೂ ಗೆಡ್ಡೆ ಹಾಕಿ ಕಿತ್ತು ಮತ್ತೆ ಬೇಸಿಗೆನೂ ಹಾಕ್ತಾರೆ.
ಹ್ಮ್ ಬೇಸಿಗೆಗೆ ಹಾಕ್ತಾರೆ.
ಹ್ಞೂ
ಓಕೆ ಅಣ್ಣ, ಇದು ಈ ಸಾಲಿ ಮಡಿ ಮಾಡ್ಕೊಂಡಿದ್ರಲ್ಲ, ಈ ಹೊಲ ತಗ್ಗು ದಿಬ್ಬ ನೋಡಿ ಮಡಿ ಮಾಡ್ಕೊಂತೀರಾ ಅಥವಾ ಹೆಂಗ್ ಬೇಕಂಗ್ ಮಾಡ್ಕೊಂಡ್ರೆ ನಡೆಯುತ್ತಾ?
ಹಾಂ ಹಾಂ, ತಗ್ಗು ದಿಬ್ಬ ನೋಡೇ ಮಡಿ ಮಾಡ್ತೀವಿ ಈಗ.
ನೀರ್ ಹರಿಯೋ ಕಡೆಗೆ ಮಾಡ್ಕೊಂತೀರಾ?
ಹಾಂ, ಮಾಡ್ಕೊಂತೀವಿ.
ಈಗ ಮೇಲ್ಗಡೆ ಬಿಟ್ರೆ ಕೆಳಕ್ ಬರ್ಬೇಕು ನೀರು.
ಹಾಂ, ಬರ್ಬೇಕು.
ಓಕೆ.
ಈಗ ಕಾಲ ಹೊಡಿಬೇಕಂದ್ರೆ ದಿಬ್ಬ ನೋಡಿ ದಿಬ್ಬ ನೋಡಿ ಹೊಡಿತೀವಿ.
ಹಾ ಹಾ ಓಕೆ ಅಣ್ಣ, ಇಲ್ಲಿಷ್ಟು ಉದ್ದ ದೊಡ್ಡ ದೊಡ್ಡ ಸಾಲ ಅದಾವಲ್ಲ, ಇದನ್ನ ಸೆಂಟರ್ನಾಗ ಎಷ್ಟು ಕಟ್ ಮಾಡ್ತೀರಾ, ಎಷ್ಟು ಮಡಿ ಮಾಡ್ತೀರಾ?
ಹಾಂ ಹ್ಞೂ ಒಂದು ಹನ್ನೆರಡು ಅಡಿ ಹದಿನೈದು ಅಡಿಗೆ ಒಂದೊಂದು
ಹನ್ನೆರಡರಿಂದ ಹದಿನೈದು ಅಡಿಗೆ ಒಂದೊಂದು ಕಟ್ ಮಾಡ್ಕೊಂತೀರಾ?
ಕಟ್ ಮಾಡ್ಕೊಂತೀವಿ.
ಒಟ್ಟು ಅಲ್ಲಿಂದ ಇಲ್ಲಿಗೆ ಬರೋತ್ತಿಗೆ ಕನಿಷ್ಠ ಒಂದು ನಾಲ್ಕೈದು ಪಾರ್ಟ್ಗಳು ಆಗ್ತವೆ.
ಹಾಂ ಹ್ಞೂ
ಹ್ಮ್ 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 ಸರಿ.
ಮ್ಯಾಲಿದ್ರೇನೆ ಮತ್ತು ಸಣ್ಣ ಮಡಿ ಆದರೆ ಜಲ್ದಿ ಹೋಗ್ಬಿಡ್ತಲ್ಲ ಸ್ವಲ್ಪ ನೀರು.
ಹ್ಮ್ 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 ಓಕೆ.
ಒಂದು ಹದಿನೈದು ಅಡಿ ಇದ್ದರೆ
ಈ ಹೊಲಕ್ಕೆ ಈರುಳ್ಳಿ ಹಾಕ್ತಿದ್ರ ಅಣ್ಣ, ಬೇರೆ ಹೊಲಕ್ಕೆ ಇನ್ನೇನು ಬೆಳೆಗಳನ್ನ ಹಾಕ್ತೀರಿ ಈ ವರ್ಷ?
ನಾವು ಶೇಂಗಾ ಹಾಕ್ತೀವಿ ಬೆದ್ಲಿಗೆ, ರಾಗಿ ಹಾಕ್ತೀವಿ, ಮೆಕ್ಕೆಜೋಳ ಹಾಕ್ತೀವಿ, ಸೂರ್ಯಕಾಂತಿ ಹಾಕ್ತೀವಿ, ಹತ್ತಿ ಹಾಕ್ತೀವಿ.
ಓಕೆ. ಹಾಂ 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 ಓಕೆ. ಹಾಂ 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 ಓಕೆ
ಹ್ಞೂ
ಮಳೆ ಹೆಂಗ್ ಬರುತ್ತೆ ಹಂಗೆ.
ಹಾಂ,
ಅಣ್ಣ, ಇಲ್ಲಿ ಈ ವರ್ಷ ನಿಮಗೆ ಬೇಸಿಗೆಕಾಲದಾಗ ನೀರು ಹೆಂಗೆ ಕೈ ಕೊಟ್ಟಿಲ್ವಾ?
ಕೊಡ ಕೊಟ್ಟಾರ ಕೊಟ್ಟದ ಸ್ವಾಮಿ.
ಹಾಂ, ನಿಮ್ಮ ಜಮೀನಾಗೆ?
ಹಾಂ, ಎಲ್ಲ ನಮ್ದೇನು ಸ್ವಲ್ಪ ಜಮೀನು ಸ್ವಲ್ಪ ಅಲ್ಲ, ಹಂಗ ನಮ್ಮ ಮೆಂಟಲ್ ನಡೀತು.
ಹ್ಞೂ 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 ಆಯಿತು. ಈಗ ಎಲ್ಲ ಯಾ ಅಡಿಕೆ ಐವತ್ತು ಸಾವಿರ ಆಗೈತೆ ಅಂತೇಳಿ ಅಡಿಕೆ ಹಾಕಿ ಅಂತ ಹೋಗ್ತಿದಾರೆ.
ಹ್ಞೂ
ಅಡಿಕೆ ಹಾಕಿರೋರು ಈ ವರ್ಷ ಒಣಗಿರೋ ನೀವು ಎಲ್ಲ ನೋಡ್ತಾ ಇದ್ದೀರಾ.
ನೋ ನೋಡಿದ್ವಿ.
ನೀವು ಯಾಕೆ ಅಡಿಕೆ ಹಾಕಕ್ಕೆ ಯೋಚನೆ ಮಾಡಲಿಲ್ಲ, ಸ್ವಲ್ಪ ಹೇಳ್ರಿ.
ಹ್ಞೂ, ಇಲ್ಲ ಸ್ವಾಮಿ, ನಾವು ಈಗ ಇನ್ನು ಇದ್ರಾಗೆ ಇದ್ದೀವಿ ನಾವು ಇನ್ನು.
ಯಾಕೆ ಅಡಿಕೆ ಯಾಕೆ ಯಾಕೆ ಹೋಗಿಲ್ಲ ಅಂತ?
ಅದೇ ನೀರು ಕೈ ಕೊಟ್ಟ ಮೇಲೆ ಹೋಗ್ಬಿಟ್ಟು ಅಡಿಕೆ, ಅವಾಗೇನು ಮಾಡ್ತೀವಿ?
ಹಾಂ ಹಾಂ ಓಕೆ, ಅದು ಸವಾಸ ಬೇಡ ಅಂತ, ಅಡಿಕೆ ಸವಾಸ ಸದ್ಯಕ್ಕೆ.
ಬೇಡ. ಹಾಂ ಹಾಂ
ಹ್ಞೂ ಸರಿ ಅಣ್ಣ. ಅಣ್ಣಾರ, ಇಷ್ಟೊತ್ತು ನಿಮ್ಮ ಹೊಲದಲ್ಲಿ ಏನು ಇವತ್ತು ಈರುಳ್ಳಿನ ಆಲ್ರೆಡಿ ಬಿತ್ತನೆ ಮಾಡಿಬಿಟ್ಟು ಇವತ್ತನ್ನ ಏನು ಸಾಲ್ ಮುಚ್ಚೋದು ಕುಂಟೆ ಓಡಿಸ್ತಿದ್ರಿ, ಈರುಳ್ಳಿ ಯಾವ ರೀತಿ ಬೆಳಿತಿದ್ರಿ ಅಂತ ಹೇಳ್ಬಿಟ್ಟು ನಿಮ್ಗೆ ಏನು ಗೊತ್ತಿದೆ ಅದನ್ನ ನಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಿರ್ತೀರ ಅಣ್ಣಾರೆ.
ಹ್ಞೂ ನಮಸ್ಕಾರ ಸರ್.
ನಮಸ್ಕಾರ ಅಣ್ಣಾರೆ.